ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಸುಂದರವಾದಂಥ ಬ್ಯಾಕ್ ವಾಟರ್ ಅಟ್ಯಾಚ್ ಇರುವಂಥ ಒಂದು ಅಡಿಕೆ ತೋಟನ ನೋಡೋಕೆ ಹೋಗ್ತಿದ್ದೀವಿ. ನಾವು ಪ್ರಾಪರ್ಟಿಗೆ ಹೋಗುವಂಥ ರಸ್ತೆನ ನೀವು ನೋಡ್ತಿದ್ದೀರಾ. ಇದೇ ಸರ್ಕಲ್ ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಸರ್ಕಲಿಂದ ಪ್ರಾಪರ್ಟಿಗೆ ಆರುನೂರು ಮೀಟ್ರ್ ಆಗುತ್ತೆ. ನೋಡಿ, ಇದೇ ಸರ್ಕಲ್ ಸ್ಟ್ರೈಟ್ ಹೋದರೆ ನಮಗೆ ಬೈರಾಪುರ ಬೆಂಗಳೂರು ಮಂಗಳೂರು ಹೈವೇಗೆ ಹೋಗುತ್ತೆ. ಲೆಫ್ಟ್ಗೆ ಹೋದರೆ ಮಗ್ಗೆ ಟೌನ್ಗೆ ಹೋಗುತ್ತೆ. ನೋಡಿ, ಊರು ನೋಡ್ತಿದ್ದೀರಾ, ಕಡಬಗಲ ಕ್ರಾಸ್ ಇದು. ಇಲ್ಲಿಂದ ಆರುನೂರು ಮೀಟ್ರ್ ಆಗುತ್ತೆ ಪ್ರಾಪರ್ಟಿಗೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಈ ಪ್ರಾಪರ್ಟಿಗೆ ಆರೂವರೆ ಕಿಲೋಮೀಟರ್ ಆಗುತ್ತೆ. ಮಗ್ಗೆಯಿಂದ ಕೂಡ ಈ ಪ್ರಾಪರ್ಟಿಗೆ ಆರಿಂದ ಆರೂವರೆ ಕಿಲೋಮೀಟರ್ ಆಗುತ್ತೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ನಾವಿವಾಗ ನೋಡೋಕೆ ಹೋಗ್ತಿದ್ದೀವಿ.
ಇದವ ಮಗಳಿದವ ಅದನ್ನ ಕೊಡ್ತೀವಿ ಅಂದ್ರೆ ಕುಂಟಿ ಗಿಂಡಿಲ್ಲ ಪದ
ನಾವಿವಾಗ ಪ್ರಾಪರ್ಟಿ ಎಂಟ್ರೆನ್ಸ್ಗೆ ಬರ್ತಿದ್ದೀವಿ. ಹಾಗೆ ಇನ್ನೊಂದು ವಿಚಾರ ಏನು ಅಂದರೆ, ಸೆಂಟ್ರಲ್ಲಿ ಒಂದು ರಸ್ತೆ ಇದೆ. ರಸ್ತೆಯಿಂದ ಎಡಭಾಗಕ್ಕೆ ಒಂದು ಮುಕ್ಕಾಲು ಎಕರೆ ಅಡಿಕೆ ತೋಟ ಬರುತ್ತೆ. ರಸ್ತೆಯಿಂದ ಬಲಭಾಗಕ್ಕೆ ಐದು ಎಕರೆ ಸಮಥಿಂಗ್ ಬರುತ್ತೆ. ಹಾಗೆ ನೋಡಿ, ಅಡಿಕೆದು ನೀವು ಬುಡ ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಒಳ್ಳೆ ಪ್ಲಾಂಟೇಷನ್ ಅಂತ ಹೇಳ್ಬೋದು. ಸಖತ್ ಹೆಲ್ದಿ ಆಗಿದೆ. ಒಂದು ಮೂರರಿಂದ ನಾಲ್ಕು ವರ್ಷದ ಪ್ಲಾಂಟೇಷನ್ನು ಇದೆ, ಐದು ವರ್ಷದ ಪ್ಲಾಂಟೇಷನ್ನು ಈ ಪ್ರಾಪರ್ಟಿಯಲ್ಲಿದೆ. ಇವಾಗ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ಶುಂಠಿ ಹಾಕಿದ್ದಾರೆ. ಇನ್ನೂ ಒಂದು ವರ್ಷ ಶುಂಠಿ ಬೆಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಮತ್ತು ಎರಡು borewell ಇದೆ. ನಾಲ್ಕರಿಂದ ಐದು ಇಂಚು ಇರುವಂಥ ನೀರಿರುವಂಥ borewell ಇದಾಗಿದೆ. The best property, best location ಅಂತ ಹೇಳ್ಬೋದು. ಮತ್ತು ಈ ಪ್ರಾಪರ್ಟಿಗೆ ಬ್ಯಾಕ್ ವಾಟರ್ ಟಚ್ ಆಗುತ್ತೆ ಒಂದು ಸೈಡಿಂದ. ಇನ್ನೂ ಒಂದು ಸೈಡಿಂದ ಒಂದು ಅಥವಾ ಎರಡು ಗದ್ದೆ ಬಿಟ್ಟರೆ ನಿಮಗೆ ಬ್ಯಾಕ್ ವಾಟ್ರು ಒಳ್ಳೆ superb ಆಗಿರುವಂಥ ಒಂದು ಒಳ್ಳೆ ಬ್ಯಾಕ್ ವಾಟ್ರ್ ವ್ಯೂ ಸಿಗುತ್ತೆ. ಅಡಿಕೆ ಪ್ಲಾಂಟೇಷನ್ ಅಷ್ಟೇ ತುಂಬ ಹೆಲ್ದಿ ಆಗಿದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಎಷ್ಟೋ ದಿನ ಆದಮೇಲೆ ನಮಗೆ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ. ಅಡಿಕೆ ತೋಟ ತುಂಬ ಜನ ಕೇಳ್ತಿರ್ತೀರ. ಇನ್ನು ಎರಡು ವರ್ಷ ಎಲ್ಲ ಕಳೆದ್ಬಿಟ್ರೆ ನಿಮಗೆ ಒಳ್ಳೆ ಈಲ್ಡಿಂಗ್ ಬರುತ್ತೆ. ನೋಡಿ, ಪ್ರಾಪರ್ಟಿ ಫೆನ್ಸಿಂಗ್ ನೀವು ನೋಡ್ತಿದ್ದೀರಾ. ನಾವಿವಾಗ ಒಂದು ಮುಕ್ಕಾಲು ಎಕರೆ ಒಂದು ಸೈಡ್ ಇದೆ ಅಂತ ಹೇಳಿದ್ನಲ್ಲ, ಆ ತೋಟಕ್ಕೇ ಟಚ್ ಆಗಿರುವಂಥ ಒಂದು ಕೆರೆಗೆ ಕೂಡ ನೋಡ್ತಿದ್ವಿ. ಬ್ಯಾಕ್ ವಾಟರ್ ಬಂದಾಗ ಈ ಕೆರೆಗೆ ಬಂದು ನೀರು ನಿಲ್ಲುತ್ತೆ. ಪ್ರಾಪರ್ಟಿ ಒಳಗಡೆ ಒಂದು ಚೂರು ನೀರು ಬರಲ್ಲ. ಒಂದು ಒಳ್ಳೆ ಹೈಟಲ್ಲಿರುವಂಥ ಜಾಗ ಇದಾಗಿದೆ. ಮತ್ತು ಬ್ಯೂಟಿಫುಲ್ ಆಗಿರೋ ಒಂದು ಬ್ಯಾಕ್ ವಾಟರ್ ಲೊಕೇಶನ್ ಇದಾಗಿದೆ. ಒಂದು ಪ್ರಾಪರ್ಟಿಯಿಂದ ಯಾವ ಮೂಲೆಯಲ್ಲಿ ನಿಂತ್ಕೊಂಡ್ರು ನಿಮಗೆ ಒಂದು ಒಳ್ಳೆ ವ್ಯೂ ಕಾಣುತ್ತೆ. ಮನಮೋಹಕವಾದ ದೃಶ್ಯಾವಳಿಗಳು ಕಾಣುತ್ತೆ ಈ ಪ್ರಾಪರ್ಟಿಯಿಂದ. ತುಂಬ ಚೆನ್ನಾಗಿದೆ. ಸೇಫ್ಟಿ ಜಾಗ, ಅಕ್ಕಪಕ್ಕ ಮನೆಗಳು ಕೂಡ ಇದೆ.
The best the best property ಅಂತ ಹೇಳ್ತೀನಿ. ಅದರಲ್ಲೂ ಖಾಲಿ ಜಾಗಗಳೇ ಸಿಗ್ತಿಲ್ಲ ನಮಗೆ ಬ್ಯಾಕ್ ವಾಟರ್ಗೆ. ಅಂಥದ್ರಲ್ಲಿ ಒಂದು ಅಡಿಕೆ ತೋಟ ಮತ್ತು ಒಂದು ಬ್ಯಾಕ್ ವಾಟರ್ ಪ್ರಾಪರ್ಟಿ ಸಿಕ್ಕಿದೆ. ತುಂಬ ಖುಷಿಯಾಗುತ್ತೆ ಈ ಥರ ಪ್ರಾಪರ್ಟಿಗಳನ್ನ ವಿಡಿಯೋ ಮಾಡಿ ನಾವು ಜನರಿಗೆ ತಲುಪಿಸೋದು. ತುಂಬ ಚೆನ್ನಾಗಿದೆ. ವರ್ಷ ಪೂರ್ತಿ ನೀರಿರುತ್ತೆ, ಇನ್ನೂ ಫಿಲ್ ಆಗಿಲ್ಲ ನೀರು. ಇನ್ನೊಂದು ಒಂದೂವರೆಯಿಂದ ಎರಡು ತಿಂಗಳು ಮಳೆ ಬಂದರೆ ತುಂಬ ಚೆನ್ನಾಗಿ ನೀರು ಫಿಲ್ ಆಗುತ್ತೆ. ದೃಶ್ಯಾವಳಿಗಳು ತುಂಬ ಚೆನ್ನಾಗಿರುತ್ತೆ, ವ್ಯೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಪ್ರಾಪರ್ಟಿ ಫೆನ್ಸಿಂಗ್ ನಾವು ನೋಡ್ತಿದ್ವಿ ನೋಡಿ. ಬ್ಯಾಕ್ ವಾಟರ್ಗೆ ಹೋಗೇ ನಾವು ಅಲ್ಲಿಂದ ವಿಡಿಯೋ ಮಾಡಿದ್ದೀವಿ. ಪ್ರೈಮ್ ಲೊಕೇಶನ್ನಲ್ಲಿರುವಂಥ ಒಂದು ಪ್ರೈಮ್ ಪ್ರಾಪರ್ಟಿ ಇದಾಗಿದೆ. ಹಾಸನಿಗೂ ಕೂಡ ಈ ಪ್ರಾಪರ್ಟಿ ತುಂಬ ಹತ್ರ ಆಗುತ್ತೆ. ಹದಿನೆಂಟರಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ಬಂದರೆ ಈ ಪ್ರಾಪರ್ಟಿ ಸಿಗುತ್ತೆ ಹಾಸನಿಂದ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, ಸೆಂಟ್ರಲ್ಲಿ ಒಂದು ಮೂವತ್ತಡಿ ರಸ್ತೆ ಕೂಡ ನಾವು ನೋಡ್ತಿದ್ದೀವಿ. ಬಲಭಾಗಕ್ಕೂ ಪ್ರಾಪರ್ಟಿ ಬರುತ್ತೆ, ಎಡಭಾಗಕ್ಕೂ ಬರುತ್ತೆ. ಈ ಗಿಡಗಳನ್ನ ಏನಕ್ಕೆ ಇವ್ರು ಹಿಂಗೆ ಬಿಟ್ಟಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿ ಅಡಿಕೆ ಪ್ಲಾಂಟೇಷನ್ ಬಂದಿದೆ. ಸೊ ದೃಷ್ಟಿ ಆಗಬಾರ್ದು ಅನ್ನೋ ದೃಷ್ಟಿಲಿ ರೋಡ್ ಸೈಡ್ ಇರೋ ಬೇಲಿನ ಹಾಗೆ ಬಿಟ್ಟಿದ್ದಾರೆ. ನಿಮಗೆ ಒಳ್ಳೆ ನೀರಾವರಿ ವ್ಯವಸ್ಥೆ ಇರುವಂಥ ಜಾಗ ಇದಾಗಿದೆ. ನೋಡಿ, ಪ್ರಾಪರ್ಟಿ ಆಪೋಸಿಟ್ ಕೆರೆ ಹಿಂಬದಿಯಿಂದ ಕೂಡ ನಾವು ವಿಡಿಯೋ ಮಾಡಿದ್ದೀವಿ. ಯಾವತ್ತೂ ನೀರಿಗೆ ಕೊರತೆನೇ ಇಲ್ದಿರುವಂಥ ಒಂದು ಒಳ್ಳೆ ಜಾಗ ಇದಾಗಿದೆ. ಇನ್ನೂ ಒಂದು ಎರಡು ವರ್ಷ ಮೂರು ವರ್ಷ ಕಳೆದ್ರೆ ನಿಮಗೆ ಒಳ್ಳೆ ಈಲ್ಡಿಂಗ್ ಬರುತ್ತೆ, ಒಳ್ಳೆ ಇನ್ಕಮ್ ಬರುತ್ತೆ ಈ ಪ್ರಾಪರ್ಟಿಯಿಂದ. ಚಿನ್ನದಂಥ ಜಾಗ ಅಂತ ಹೇಳ್ಬೋದು. ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಅಂದರೆ ತುಂಬ ರೇರ್. ಪ್ರಾಪರ್ಟಿ ಫ್ರಂಟ್ಗೂ ರೋಡ್ ಇದೆ ಮತ್ತು ಕಾರ್ನರಾಗೂ ಎರಡು ಕಡೆಯಿಂದ ಏರಿ ರೋಡ್ ಬರುತ್ತೆ. ಹಾಗೆ ನೋಡಿ, ಪ್ರಾಪರ್ಟಿಯಿಂದ ನಿಮಗೆ ಒಳ್ಳೆ ಬೆಟ್ಟ ಗುಡ್ಡದ ವ್ಯೂ ಸಿಗುತ್ತೆ, ಬ್ಯಾಕ್ ವಾಟರ್ ವ್ಯೂ ಸಿಗುತ್ತೆ. ಪೂರ್ತಿ ಲೆವೆಲ್ ಆಗಿರುವಂಥ ಜಾಗ ಮತ್ತು ಒಂದು ಒಳ್ಳೆ ಶೇಪ್ ಇದೆ ಪ್ರಾಪರ್ಟಿಗೆ. ಪ್ರಾಪರ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ.
ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಇನ್ನು ರೇಟ್ ವಿಚಾರಕ್ಕೆ ಅಂತ ಬಂದರೆ, ಈ ಪ್ರಾಪರ್ಟಿ ಏಳು ಎಕರೆ ಹತ್ತು ಗುಂಟೆ ಇರೋದ್ರಿಂದ ನಿಮಗೆ ರೋಡಿಂದ ಎಡಭಾಗಕ್ಕೆ ಒಂದು ಮುಕ್ಕಾಲು ಎಕರೆ ಬರುತ್ತೆ. ಅದನ್ನು ಕೊಡ್ತಾರೆ. ಒಟ್ಟಿಗೆ ತೊಗೋಬೋದು, ಇಲ್ಲ ಎರಡು ಭಾಗ ಆಗಿ ಸಬ್ ಸಪ್ರೇಟ್ ತೊಗೋಬೋದು. ಒಟ್ಟಿಗೆ ತಗೊಂಡ್ರೆ ಒಂದು ಎಕರೆಗೆ ಮೂವತ್ತೆಂಟು ಲಕ್ಷ ಫೈನಲ್ ಪ್ರೈಸ್ ಹೇಳ್ತಿದ್ದಾರೆ. ಇನ್ನು ಡಿವೈಡ್ ಮಾಡಿ ಒಂದು ಮುಕ್ಕಾಲು ಎಕರೆ ಸಪ್ರೇಟು ಅಥವಾ ಐದು ಎಕರೆ ಐದು ಎಕರೆ ಸಮಥಿಂಗ್ ಬರುತ್ತಲ್ಲ, ಅದು ಸಪ್ರೇಟ್ ತೊಗೊಂಡ್ರೆ ಎಕರೆಗೆ ನಲ್ವತ್ತು ಲಕ್ಷ ಹೇಳ್ತಾರೆ. ಅಲ್ಲಿಗೆ ಕುಂಟೆಗೆ ಒಂದು ಲಕ್ಷ ಬೀಳುತ್ತೆ. ಫೈನಲ್ ಪ್ರೈಸ್ ಅಂತ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸ್ ಇದೆ ಅಥವಾ ಇಲ್ಲ, ಅದು ಹೇಳಲಿಕ್ಕೆ ಬರೋದಿಲ್ಲ. ಬಟ್ the best property ಅಂತ ಹೇಳ್ತೀನಿ. ಐದು ಎಕರೆ ನೋಡ್ತಿರೋರ್ಗೂ ಈ ಪ್ರಾಪರ್ಟಿ ಐದು ಎಕರೆ ಸಿಗುತ್ತೆ, ಅಥವಾ ಎರಡು ಎಕರೆ ನೋಡ್ತಿರೋರ್ಗೂ ಒಂದು ಸೈಡಲ್ಲಿ ಈ ಪ್ರಾಪರ್ಟಿ ಸಿಗುತ್ತೆ. ಈ ಪ್ರಾಪರ್ಟಿಯಿಂದ ಒಳ್ಳೆ ವ್ಯೂ ಕೂಡ ಇದೆ. ಇನ್ನು ಒಂದು ಎರಡು ವರ್ಷ ಕಳೆದ್ರೆ ಒಳ್ಳೆ ಇನ್ಕಮ್ ಕೂಡ ಬರುತ್ತೆ. ಮತ್ತು ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾತ್ರ ಅಲ್ಲ, ಒಂದು ಒಳ್ಳೆ ತೋಟ ಮಾತ್ರ ಅಲ್ಲ, ನೀವು ಕಮರ್ಷಿಯಲ್ ಆಗಿ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡ್ತೀವಿ ಅಂದರೂ ಕೂಡ ಈ ಪ್ರಾಪರ್ಟಿ ಸೂಟಬಲ್ ಆಗುತ್ತೆ. ಮತ್ತು ಅಕ್ಕಪಕ್ಕ ಮನೆಗಳು ಕೂಡ ಇದೆ. ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಒಂದು ಪೀಸ್ಫುಲ್ಲಾಗಿ ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡು ಇರ್ಬೋದು. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಇದೆ. ಮತ್ತು ಒಂದು ಮುಕ್ಕಾಲು ಎಕರೆ ಇದೆಯಲ್ಲ, ಅಲ್ಲೂ ಕೂಡ ಒಂದು ಒಳ್ಳೆ ಬೋರ್ವೆಲ್ ಇದೆ. ಈ ಐದು ಎಕರೆ ಸಪ್ರೇಟ್ ಪೀಸ್ ಇದೆಯಲ್ಲ, ಇದರಲ್ಲೂ ಕೂಡ ನೀರಿರುವಂಥ ಒಳ್ಳೆ ಬೋರ್ವೆಲ್ ಇದೆ. ಎರಡರಲ್ಲೂ ನಾಲ್ಕು ನಾಲ್ಕು ಇಂಚ್ ನೀರಿದೆ. ಸೊ ಈ ಪ್ರಾಪರ್ಟಿ ಯಾರಿಗಾದ್ರೂ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ವ್ಯೂ ಪ್ರಾಪರ್ಟಿಯಿಂದ ಅಂದರೆ, ಸುತ್ತ ಫೆನ್ಸಿಂಗ್ ಆಗಿದೆ ಮತ್ತು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಮತ್ತು ಎಲ್ಲ ಕಡೆ ಡೆಡ್ ಲೈನ್ ವ್ಯವಸ್ಥೆ ಮಾಡಿದ್ದಾರೆ. ಬೋರ್ವೆಲ್ಲಿಂದ ಅಡಕೆಗೆ ನೀರು ಹೋಗೋಕ್ಕೆ ಡ್ರಿಪ್ ಇರಿಗೇಷನ್ ಕೂಡ ಮಾಡಿದ್ದಾರೆ. ಸೊ the best property ಅಂತ ಹೇಳ್ತೀನಿ. ನೋಡಿ, ಎಲ್ಲ ಕಡೆ ಫೆನ್ಸಿಂಗ್ ಆಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.